ಬಾಗಿಲಿಗೆ ಬರ್ತೀನಿ. ಒಂದ್ ರೂಪಾಯಿ ಕೊಡಿ, ಯಾರು ಸೈಚಿನ ಇರ್ತದೆ ನನ್ನ ಕೈಗೆ ನಗದು ರೂಪದಲ್ಲಿ ಒಂದ್ ರೂಪಾಯಿ ತಗೊಳ್ಳಲ್ಲ. ಕ್ಯೂ ಆರ್ ಕೋಡ್ ಇರ್ತದೆ, I F S C code, account number ಇರ್ತದೆ, ಅದಕ್ಕೆ ಹಾಕ್ಬೇಕು. ಯಾರು ನನಗೆ ಅಲ್ಲ, ಯಾರೇ ಸಂವಿಧಾನ ಬಳಗದ ಹೆಸರು ಹೇಳಿ ಚಿನ್ನದ ಪುತ್ಥಳಿ ಮಾಡಿಸ್ತೀವಿ ಅಂತ ಕೇಳ್ಕೊ ಬಂದ್ರೆ ನಗದು ರೂಪದಲ್ಲಿ ಒಂದ್ ರೂಪಾಯಿ ಕೊಡಂಗಿಲ್ಲ. ಕ್ಯೂ ಆರ್ ಕೋಡ್ಗೆ ಸ್ಕ್ಯಾನ್ ಮಾಡಬೇಕು. ನಿಮ್ಮ ಬೆವರ ಹಣ ಬಾಬಾ ಸಾಹೇಬ್ರ ಚಿನ್ನದ ಪುತ್ಥಳಿಗೆ ಸೇರ್ಬೇಕು. ಇಡೀ ವಿಶ್ವದಲ್ಲಿ ಯಾವುದೇ ವ್ಯಕ್ತಿದು, ಇಡೀ ವರ್ಲ್ಡ್ ಅಲ್ಲಿ ಯಾವುದೇ ವ್ಯಕ್ತಿದು ಚಿನ್ನದ ಪುತ್ಥಳಿ ಇಲ್ಲ. ಸಾರ್ವಜನಿಕರ ಹಣ ಅಂತಂದ್ರೆ ಯಾರೋ ಈಗ
ಅಣ್ಣ ನಮಸ್ತೆ.
ಹಾ, ನಮಸ್ಕಾರ.
ಅದ್ಭುತವಾಗಿ ತಮ್ಮ ಹುಟ್ಟಿದಬ್ಬ ಆಚರಣೆ ಮಾಡ್ತಿದ್ದಾರೆ. ಒಂದು ಮದುವೆ ಸಂಭ್ರಮದಲ್ಲಿ ಸಂವಿಧಾನ ಬಳಗದವರು ತಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ.
ಹ್ಮ್. ಹ್ಮ್.
ಹೇಳಿ ಅಣ್ಣ ಕಾರ್ಯಕ್ರಮದ ಬಗ್ಗೆ.
ಬಹಳ ಸಂತೋಷ ಆಗ್ತಿದೆ. ಈ ಸಂವಿಧಾನ ಬಳಗದವರು ನನಗೆ ಗುರುತಿಸಿ ಒಂದ್ ತಿಂಗಳು ಆಯ್ತು ಅಂತ ಕಾಣಿಸುತ್ತೆ. ಅಷ್ಟರೊಳಗೆ ಇದು ದೊಡ್ಡದೊಂದು ಕಾರ್ಯಕ್ರಮ ಆಯೋಜಿಸಿ ಜೈಕಾಂತ್ ಅವರ ಒಂದು ನೇತೃತ್ವದಲ್ಲಿ ನನ್ನ ಕರೆಸಿ ನನ್ನ ಜಾನಪದ ಸಂಗೀತದ ಜೀವನದ ವಿಚಾರಗಳು ತಿಳ್ಕೊಂಡು ಇಂಥ ಒಂದು ಆ, ಸಮ್ಮೇಳನ ಅವರು ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ಆ ಜನರು ನನ್ನನ್ನು ಹಾಡನ್ನು ಕೇಳಿ ಬಹಳಷ್ಟು ಪ್ರೋತ್ಸಾಹ ಮಾಡಿದ್ದಾರೆ. ನಾನು ಕಳೆದ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ಜನಪದ ಗೀತೆಗಳನ್ನು ಹಾಡ್ಕೊಂಡು ಜೊತೆಗೆ ಕೆಲಸ ಮಾಡ್ಕೊಂಡು ಆ- ಆಕಾಶವಾಣಿ ದೂರದರ್ಶನದಲ್ಲಿ ಆ ಹಿರಿಯ ಅಧಿಕಾರಿಯಾಗಿ ಕೆಲಸ ಮಾಡ್ಕೊಂಡು ಬಂದಿರೋನು. ಆ, ಹಾಡುವುದು ನನ್ನ ಬಾಲ್ಯದಿಂದಲೂ ಬಂದಂತ ಒಂದು ಆ ಹವ್ಯಾಸ. ಹೀಗಾಗಿ ಆ ಈ ಕಲೆಯ ಗುರುತಿಸಿ ಜನರು ನನಗೆ ಬೇಕಾದಷ್ಟು ಗೌರವಿಸಿದ್ದಾರೆ. ಕನ್ನಡ ನಾಡಿನ ಜನರಿಗೆ ನಾನು ಎಂದೂ ಆ ಮರೀಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅಣ್ಣ, ನಿಮ್ಮನ್ನೇ ಒಂದು ಪ್ರಶ್ನೆ ಏನೋ ಕೇಳುವಂತದ್ದು ಏನಿಲ್ಲ, ನಿಮ್ಮಲ್ಲಿ ಒಂದು ಪ್ರಾರ್ಥನೆ.
ಹಾ. ಹಾ.
ಮತ್ತೆ ಈಗ ಸಿನಿಮಾ ರಂಗ, ಆ ರಂಗ, ಈ ರಂಗ ಎಲ್ಲ ಒಂದ್ ಕಡೆ ಇದೆ. ಒಂದು ಈ ಒಂದು ಯುವ ಸಮೂಹಕ್ಕೆ ಒಂದು ಆಶೀರ್ವಾದದ ಜೊತೆಗೆ ಈ ಒಂದು ಒಂದು ಸಲಹೆ ಮಾರ್ಗದರ್ಶನ ಕೊಡಿ. ಒಂದು ಈ ಜಾನಪದ ಕ್ಷೇತ್ರಕ್ಕೆ ಒಂದು ಹಾಡುಗಾರಿಕೆಗೆ ಬರ್ಬೇಕಂತ ಅಂತ ಅವ್ರಿಗೊಂದು ಸಲಹೆ ಕೊಡಿ.
ಹೌದು. ಆ ಈ ಜಾನಪದ ಕ್ಷೇತ್ರದಲ್ಲಿ ಬದಲಾವಣೆಗಳು ಬಹಳ ಆಗ್ಬಿಟ್ಟಿದ್ದಾವೆ. ಈಗೆಲ್ಲ ತಮಟೆ ನಗಾರಿಗಳೆಲ್ಲ ನಗಾರಿ ಬಿಟ್ಟು ತಮಟೆಗಳೆಲ್ಲ ಪ್ಲಾಸ್ಟಿಕ್ ತಮಟೆಗಳಾಗ್ಬಿಟ್ಟಿವೆ. ನಮ್ಮ ಮೂಲ ಸಂಸ್ಕೃತಿ ಏನಿತ್ತಲ್ಲ, ಚರ್ಮವಾದ್ಯಗಳಿಂದ ಬಾರಿಸುವಂತ ಒಂದು ತಮಟೆಗಳು, ನಗಾರಿಗಳು, ಚರ್ಮವಾದ್ಯಗಳು ಇದ್ದಿದ್ರೆ ತುಂಬಾ ಚೆನ್ನಾಗಿ ಆಗ್ತಾ ಇತ್ತು. ಅದು ನಮಗೆ ಆ ಒಂದು ಆ ಸ್ಟೈಲ್ ಬರೆಯ ಬಡಿಯ ಬಾರಿಸೋದು ಅದೆಲ್ಲ ಕಳ್ಕೊಂಡ್ಬಿಟ್ಟಿದೀವಿ ನಾವು. ಮತ್ತೆ ಹಾಡುಗಳಲ್ಲಿ ಕೂಡ ಎಲ್ಲ ಜನಪದ ಸಂಗೀತನ ಕೇಳಿದ್ರೆ ಸುಗಮ ಸಂಗೀತ ಕೇಳಿದಾಗ ಆಗ್ತಾ ಇದೆ. ಹೆಚ್ಚಿನ ಒತ್ತು ಕೊಟ್ಟು ಏನ ಸಂಗೀತದ ವಾದ್ಯಗಳ ಒತ್ತಿನಲ್ಲಿ ಹಾಡ್ತಾ ಇದ್ದಾರೆ ಎಲ್ಲರೂ. ಆದ್ರಿಂದ ಮೂಲ ಧಾಟಿಗಳಿಗೆ ನಾವು ಆದ್ಯತೆ ಕೊಡಬೇಕಾಗಿದೆ. ಆ, ಇತ್ತೀಚಿನ ಎಲ್ಲ ಯುವಕ ಯುವತಿಯರು ಜಾನಪದ ಶೈಲಿಯ ಹಾಡುಗಳನ್ನ ಹಾಡ್ತಾ ಇದ್ದಾರೆ. ದಯವಿಟ್ಟು ಅವರು ಮೂಲ ಜನಪದ ಸಂಗೀತ, ಮೂಲ ಧಾಟಿಗಳನ್ನ ಉಪಯೋಗಿಸ್ಕೊಂಡು ಚೆನ್ನಾಗಿ ರಾಗಬದ್ಧವಾಗಿ ಹಾಡಬೇಕು. ಆ ಮೂಲಕ ನಮ್ಮ ಸಂಸ್ಕೃತಿ, ಜಾನಪದ ಸಂಗೀತ ಸಂಸ್ಕೃತಿನ ಆ ಉಳಿಸ್ಕೋಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಅಣ್ಣ, ಇದು ರಾ- ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು ಜಾನಪದ ಕ್ಷೇತ್ರಕ್ಕೆ ಬಹಳಷ್ಟು ಕಡಿಮೆ ಪ್ರೋತ್ಸಾಹ ಕೊಡ್ತಾ ಇದೆ. ಇನ್ನೂ ಹೆಚ್ಚೆಚ್ಚು ಕೊಡಬೇಕು, ಅದ್ರ ಬಗ್ಗೆ ತಾವೇನು?
ಹೌದು, ಯಾಕಂದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಆಮೇಲೆ ಅಕಾಡೆಮಿ ಇದೆ, ಅದೇ ರೀತಿ ಜಾನಪದ ಪರಿಷತ್ ಇದೆ, ಜಾನಪದ ಲೋಕ. ಅದೇ ರೀತಿ ಯೂನಿವರ್ಸಿಟಿಗಳಲ್ಲೂ ಕೂಡ ಜಾನಪದ ಯೂನಿವರ್ಸಿಟಿ ಇದೆ. ಅದು ಟೀಚಿಂಗ್ ಯೂನಿವರ್ಸಿಟಿ ಆಗ್ಬಿಟ್ಟಿದೆ. ಅಲ್ಲಿ ಸಂಗೀತನ ಕಲಿಸ್ಬೇಕು, ಕಲೆಗಳ ಕಲಿಸ್ಬೇಕು, ಅದಕ್ಕೋಸ್ಕರ ಯೂನಿವರ್ಸಿಟಿ ಆದದ್ದು. ಎಲ್ಲರೂ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆ ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ಆ, ಅಷ್ಟೇನ್ ನಂಗೆ ತಿಳುವಳಿಕೆ ಇಲ್ಲ. ಒಟ್ಟಲ್ಲಿ ನಮ್ಮ ಗೌರ್ಮೆಂಟ್ ನಮ್ಮ ಕಲಾವಿದರಿಗೆ ಒಂದು ರೀತಿಯ ಗೌರವ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಆ, ಒಂದು ಪ್ರಾರ್ಥನೆ, ಒಂದು ಸಂವಿಧಾನ ಬಳಗಕ್ಕೆ ನಮಗೋಸ್ಕರ ಒಂದು ಎರಡೇ ಎರಡು ಲೈನ್ ಹಾಡು ಹೇಳಿ ಅಣ್ಣ. ಎರಡೇ ಎರಡು.
ಹ್ಮ್. ಓ ಬಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಲೆಂದರೆ ಸಿಗದಣ ಓಂ ಗುರು ಸಿದ್ಧ. ಓ ಬಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಲೆಂದರೆ ಸಿಗದಣ್ಣ ಓಂ ಗುರು ಸಿದ್ಧ. ಈ ಊರಿನೊಳಗೆ ಬಾರಿ ತಿರುವು ಜಾರಿ ಜಾರಿ ಹೋಗುತ್ತಲಿಹದು, ಎತ್ತ ನೋಡಿದರು ದಾರಿಲ್ಲವಣ್ಣ ಓಂ ಗುರು ಸಿದ್ಧ. ಆ ಉತ್ತದೊಳಗೆ ಒಂದು ಸರ್ಪ ಸುತ್ತ ಮುತ್ತ ನೋಡುತ್ತಲಿಹದು, ಎತ್ತ ನೋಡಿದರು ದಾರಿಲ್ಲವಣ್ಣ ಓಂ ಗುರು ಸಿದ್ಧ. ಬಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಲೆಂದರೆ ಸಿಗದಣ್ಣ ಓಂ ಗುರು ಸಿದ್ಧ. ಓ ರಂಬೆಯಿಲ್ಲದ ಮರದ ಮ್ಯಾಲೆ ರೆಕ್ಕೆ ಇಲ್ಲದ ಪಕ್ಷಿಯು ಕುಳಿತು ಶಿವ ಶಿವ ಸುತ್ತಮುತ್ತ ನೋಡುತ್ತಲಿಹದು ಓಂ ಗುರು ಸಿದ್ಧ. ಬಟ್ಟಂಬೈಲು ತೋಟದೊಳಗೆ ಹುಟ್ಟಿತೊಂದು ಜಾಜೆಯ ಮೊಗ್ಗು, ಮುಟ್ಟಿ ಕುಯ್ಯಲೆಂದರೆ ಸಿಗದಣ್ಣ ಓಂ ಗುರು ಸಿದ್ಧ, ಓಂ ಗುರು ಸಿದ್ಧ. ಇದು ತತ್ವಪದ. ನೀವು ಕೇಳಿದ್ದಕ್ಕಾಗಿ ನಾನು ಹಾಡ್ತಾ ಇದ್ದೀನಿ. ನಮಸ್ಕಾರಗಳು.